ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ನನಗೆ ಬಂಧು ಬಳಗ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು. ನಮ್ಮ ರಾಮದುರ್ಗಕ್ಕೆ ಬರಬೇಕನ್ನುವಂಥ ಒತ್ತಾಯದಿಂದ ರಾಮದುರ್ಗದಲ್ಲಿ ಬೃಹತ್ತಾಗಿರ್ತಕ್ಕಂಥ ಒಂದು ಪ್ರತಿಭಟನಾ ಮೆರವಣಿಗೆಯನ್ನ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನಾ ವೇದಿಕೆಯ ಮೇಲೆ ಕುಳಿತುಕೊಂಡಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ, ಮೌಲ್ವಿಗಳಲ್ಲಿ, ಎಲ್ಲ ಸಮಾಜದ ಮುಖಂಡರಲ್ಲಿ, ಎಲ್ಲ ತಾಯಂದಿರಲ್ಲಿ, ರಾಜಕೀಯ ಎಲ್ಲ ಮುತ್ಸದ್ದಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಇವತ್ತ ಪ್ರಜಾಪ್ರಭುತ್ವ ರಾಜ್ಯದಲ್ಲಿ ನಾವೆಲ್ಲ ಪ್ರಜೆಗಳಾಗಿರ್ತಕ್ಕಂಥವ್ರು, ನಾವೆಲ್ಲ ಕೇಳೇ ಪಡ್ಕೋಬೇಕಾಗೈತಿ, ಕೇಳಲಾರ್ದ ಏನು ಪಡ್ಕೊಳಕ್ ಆಗುದಿಲ್ಲ. ಒಬ್ಬ ಶಾಲೆ ಮಾಸ್ತರು, ಶಾಲೆ ಮಾಸ್ತರ್ ಹತ್ರ ಪರೀಕ್ಷೆ ಬಂದಿತ್ತು, ಪರೀಕ್ಷೆ ಆಯ್ತು, ಪೇಪರ್ ಬರೆದ. ಪೇಪರ್ ಬರೆದ ನಂತರ ಒಬ್ಬ ವಿದ್ಯಾರ್ಥಿ ಹೋಗಿ ಗುರುಗಳ ಹತ್ರ ಹೇಳಿದ, ಗುರುಗಳೇ ಗುರುಗಳೇ ನನ್ನನ್ನ ನಪಾಸ್ ಮಾಡ್ರಿ ಅಂತಂದವ. ಆ ಗುರುಗಳು ವಿಚಾರ ಮಾಡಿದ್ರು, ಎಲ್ಲರೂ ಹುಡುಗರು ಬಂದು ನಾನು ಫೇಲ್ ಆದರೂ ಕೂಡ ಫೇಲ್ ಆಗಬಾರ್ದು, ಪಾಸ್ ಆಗ್ಬೇಕು, ನನ್ನ ನನ್ನನ್ನು ಪಾಸ್ ಮಾಡ್ರಿ, ಇಲ್ಲ ಅಂದ್ರೆ ನಮ್ಮ ತಂದೆ ತಾಯಿಗಳು ಅಪ್ಪ ಅಮ್ಮ ಬೈತಾರ ಅಂತ ಹೇಳಿ ಹೇಳ್ಕೊ ಹೇಳ್ಕೋದ್ ಹೇಳ್ತಾರೆ. ನೀನು ನಪಾಸ್ ಮಾಡು ಅಂತ ಹೇಳ್ತೀಯಲ್ಲ ಅಂದಾಗ, ಯಾಕೋ ಹಿಂಗೆಲ್ಲ ಯಾಕಂತಂದಾಗ, ನೋಡ್ರಿ ನೀನು ಅಕಸ್ಮಾತ್ ಫೇಲ್ ಆದ್ರೆ, ನೀನು ಪರೀಕ್ಷೆಯಲ್ಲಿ ಪಾಸ್ ಆಗದಿದ್ರ ನಿನಗ ಮದ್ವಿ ಮಾಡ್ತೇನೆ ಅಂತ ಹೇಳಿ ನಮ್ಮ ಅಪ್ಪ ಹೇಳಕತ್ತಾನ. ಅದಕ್ಕೆ ನಾನು ಪಾಸ್ ಆಗೋದು ಅವಶ್ಯ ಇಲ್ಲ, ನಾನು ಮದ್ವಿ ಆಗ್ಬೇಕಂತ ಮಾಡೇನಿ ಅಂತ ಹೇಳಿದಂತವ. ನಮ್ಮ ಪರಿಸ್ಥಿತಿ ಏನಾಗೈತೆ ಅಂದ್ರ, ನಾವೆಲ್ಲ ಇವತ್ತ ಬಹಳಷ್ಟು ಶ್ರೀಮಂತರಾಗಕತ್ತೇವು, ಬಲಾಢ್ಯರಾಗಕತ್ತೇವು. ಆ ನಮ್ಮ ಶ್ರೀಮಂತಿಕೆಯಲ್ಲಿ ನಮ್ಮ ಜಗತ್ತನ್ನ, ನಮ್ಮ ಊರನ್ನ, ನಮ್ಮ ನಾಡನ್ನ, ನಮ್ಮ ಪ್ರದೇಶವನ್ನ ನಾವೇ.
ಇದು ಯಾರು ವೈಯಕ್ತಿಕ ಲಾಭಕ್ಕಾಗಿ ಮಾಡ್ತಕ್ಕಂಥ ಹೋರಾಟ ಅಲ್ಲ. ಒಂದ್ ಸ್ವಲ್ಪ ನಾವು ಒಂದು ಒಂದು ನಿಮಿಷ ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯಗಳಂತಂದ್ರೆ, ಮೊಟ್ಟ ಮೊದಲನೇದಾಗಿನೇ ಇಡೀ ಜಗತ್ತಿಗೆ ಈ ರೈಲ್ವೆಯನ್ನ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ಇಂಗ್ಲೆಂಡ್ ದೇಶದ ಜಾರ್ಜ್ ಸ್ಟಿಫನ್ಸನ್ ಅಂತ ಹೇಳುವಂತ ವ್ಯಕ್ತಿ.
ಹದಿನೇಳು ನೂರ ಎಂಬತ್ತೈದರಿಂದ ಹದಿನೆಂಟು ನೂರ ನಲವತ್ತೆಂಟರೊಳಗ ಮೊಟ್ಟ ಮೊದಲ ರೈಲ್ವೆಯನ್ನು ಕಂಡುಹಿಡಿದ. ಜಗತ್ತಿನ ರೈಲ್ವೆ ಪಿತಾಮಹ ಅಂತಂದ್ರೆ ಜಾರ್ಜ್ ಸ್ಟೀಫನ್ಸನ್. ಭಾರತದ ರೈಲ್ವೆ ಪಿತಾಮಹ ಯಾರು ಅಂತ ಕೇಳಿದ್ರೆ ಲಾರ್ಡ್ ಡಾಲ್ ಹೌಸಿ. ಕಂಪನಿ ಸರ್ಕಾರ ಏನ್ ನಮ್ಮನ್ನ ಆಳ್ತಾ ಇತ್ತಲ್ಲ, ಆ ಆಳ್ತಕ್ಕಂಥ ಸಂದರ್ಭದಲ್ಲಿ ಭಾರತದೊಳಗ ರೈಲ್ವೆ ವಿಸ್ತಾರವಾಗಿ ವಿಸ್ತರಿಸ್ಬೇಕನ್ನುವಂತ ಪ್ರಯತ್ನ ಪಟ್ಟಿರ್ತಕ್ಕಂಥವ ಡಾಲ್ ಹೌಸಿ. ಅಂದಿನಿಂದ ಹಿಡ್ಕೊಂಡು ಇಂದಿನವರೆಗೆ, ಥಾಣೆಯಿಂದ ಹಿಡ್ಕೊಂಡು ಮುಂಬೈವರೆಗೆ ಮೊಟ್ಟ ಮೊದಲನೇದಾಗಿ ಹದಿನೆಂಟುನೂರ ಐವತ್ ಮೂರೊಳಗ ಇಪ್ಪತ್ತೊಂದು ಮೈಲ್ ಓಡಿರ್ತಕ್ಕಂಥ ರೈಲು ಇವತ್ತು ಎಷ್ಟು ಓಡ್ತದಪ್ಪ ಅಂತ ಕೇಳಿದ್ರೆ ಒಂದು ಲಕ್ಷ ಹತ್ತು ಸಾವಿರ ಕಿಲೋಮೀಟರ್ದಷ್ಟು ರೈಲ್ವೆ ವಿಸ್ತಾರವಾಗಿ ಬರೋದು ಈ ದೇಶದೊಳಗೆ. ಅಂತಿಂತ ರೈಲ್ವೆ ವ್ಯವಸ್ಥೆ ನಮ್ಮ ದೇಶದೊಳಗಿಲ್ಲ. ಜಗತ್ತೊಳಗ ನಾಲ್ಕನೇ ರೈಲ್ವೆ ವ್ಯವಸ್ಥೆ ಒಳಗೆ ನಾಲ್ಕನೇ ರಾಷ್ಟ್ರ ಇದು. ಹದಿನೆಂಟು ವಲಯಗಳ.
ಮಾಡ್ಬೇಕಾದ್ರ ಮೊದಲಕ ನಾಂದಿ ಹಾಡ್ತಾರ ನೋಡ್ರಿ. ಹಂಗ ಇದು ರೈಲ್ವೆ ಹೋರಾಟ ನಮ್ಮ ರಾಮದುರ್ಗ ತಾಲೂಕಿನೊಳಗ ನಾಂದಿ ಹಾಡಕತ್ತೀವಿ ಇವತ್ತಿನ ದಿವಸ. ನಾಂದಿ ಬರೇ ರಾಮದುರ್ಗಕ್ಕಷ್ಟೇ ಉಪಯೋಗ ಆಗುದಿಲ್ಲ ರೈಲ್ವೆ ಮಾಡೋದ್ರಿಂದ, ರಾಮದುರ್ಗ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಕೂಡ ಇದು ಉಪಯೋಗ ಆಗ್ತಾ ಇದೆ. ಬರೇ ಇದಷ್ಟೇ ಜನ ಕೂಡಿದ್ರೆ ಇದು ಹೋರಾಟ ಯಶಸ್ವಿ ಆಗುವುದಿಲ್ಲ. ರಾಮದುರ್ಗ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಿಂದಲೂ ಕೂಡ ಜನ ಬಂದು ಈ ಹೋರಾಟದಲ್ಲಿ ಭಾಗಿಯಾಗಬೇಕು. ಅಂದಾಗ ಮಾತ್ರ ಈ ಹೋರಾಟಕ್ಕೆ ಒಂದು ಬೆಲೆ ಬರ್ತಾ ಇದೆ. ಇವತ್ತಿನ ದಿವಸ ಬಹಳ ಹೆಮ್ಮೆಯ ವಿಷಯ ಇದು. ಯಾಕಪ್ಪ ಅಂತಂದ್ರೆ ಉತ್ತರ ಕರ್ನಾಟಕ ಅಂತಂದ್ರೆ ಇನ್ನೂ ಅಭಿವೃದ್ಧಿಯನ್ನು ಹೊಂದತಕ್ಕಂತ ಉತ್ತರ ಕರ್ನಾಟಕವನ್ನ ಸರ್ಕಾರದವರು ಇತ್ತ ಕಡೆ ಗಮನ ಹರಿಸಬೇಕು. ಯಾಕಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಅಂದ್ರೆ ಇದು ಅಭಿವೃದ್ಧಿ ಹೊಂದದೇ ಇರ್ತಕ್ಕಂಥ ತಾಲೂಕು ಅಂದ್ರೆ ರಾಮದುರ್ಗ ತಾಲೂಕು. ಅದಕ್ಕೆ ಸರ್ಕಾರ ಕೂಡ ಇತ್ತ ಗಮನ ಹರಿಸಿ ಏನ್ ಮಾಡಬೇಕಂತಂದ್ರೆ ಇಂಥ ಜನಪರವಾಗಿರ್ತಕ್ಕಂಥ ಯೋಜನೆಗಳನ್ನ ತಂದ್ರ ಈ ರಾಮದುರ್ಗ ತಾಲೂಕು ಅಂತಕ್ಕಂಥದ್ದು ಅಭಿವೃದ್ಧಿ ಆಗ್ತಾ ಇದೆ. ನಿಜಕ್ಕೂ ಕೂಡ ನಾವು ಇಲ್ಲಿ ಹೋರಾಟ ಮಾಡಿದ್ರೆ ಅಷ್ಟೇ ಸಾಲದು, ಸರ್ಕಾರದ ಮಟ್ಟದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಬರೀ ರೈಲ್ವೆ ಅಂದ್ರೆ ಬರೀ ರಾಜ್ಯಕ್ಕಷ್ಟೇ ಸಂಬಂಧ ಇರುವುದಿಲ್ಲ.
बहुत से हजरात ने हिस्सा लेकर उन्होंने अपने अंतर कोशिशें कर रहे हैं और कर, कर करेंगे। और हम अपनी तंजीम के साथ इस हिस्से में इस तंजीम और ये जो रेलवे के रेलवे एक ज़रूरी चीज़ है। अगर ये हमारे तालुके में रेलवे की सहूलत हो जाए तो फिर हर एतबार से सहूलियात मुहैया होंगे। जैसे तिजारती लाइन है, इसी तरह तालीमी लाइन, खासकर जो है अगर रेलवे की यहाँ।
हुए हैं। मैं भी कन्नड़ ज़ुबान में चंद बातें बोलने का आज इरादा रखता था। हमारे एक ज़िम्मेदार ने मुझसे कहा कि आप अपनी ज़ुबान ही में बोल दीजिए, सब लोग समझ लेंगे।
रेलवे के सिलसिले में हमारे रामदुर्ग ताल्लुके के हवाले से इससे पहले भी बहुत कोशिशें हुई, एहतजाजी कार्रवाइयाँ भी हुई, आवाज़ें उठाई गई, लेकिन नतीजा ज़ीरो और सिफर में निकला। ये ज़िंदगी की एक अहम ज़रूरत है और इससे आदमी के बहुत सारे फ़ायदे जुड़े हुए हैं। सफ़र, मुसाफिर और फिर गाड़ी, मंजिल, रास्ता, ये सारी ज़िंदगी की लवाजिमात से है। अब फैक्ट्री, कारखाने और आम जनता के लिए आम सफ़र की सहूलत, दुकान, मकान और दीगर साजो सामान के एक मकान से दूसरे मकान, एक तरफ से दूसरी तरफ, एक जगह से दूसरी जगह पहुंचाने में, ले जाने में काफ़ी सहूलतें तमाम लोगों की इससे जुड़ी हुई हैं। इस ज़रूरत को महसूस करते हुए रामदुर्ग ताल्लुके के हर समाज के, हर पार्टी, हर तंजीम के तमाम लोग एक होकर, मुत्तहिद होकर अपनी ऐवान, अपनी आवाज़ को गवर्नमेंट तक, ऐवान आला तक पहुंचाने के लिए यहाँ पर हाजिर हुए हैं और हम कोशिश कर रहे हैं। अल्लाह ताला हमारी इस कोशिश को कबूल फरमाए। व अल्लैसा लिल-इंसानी इल्ला मा सआ, इंसान के लिए वो है जो वो कोशिश करे। हजारों साल नरगिस अपनी बेनूरी पे रोती है, बड़ी मुश्किल से होता है चमन में दीदावर पैदा। मन जद्द वजद, जिसने कोशिश की उसने पा लिया। तलाश सादिक मंजिल मकसूद को पहुंचा देती है। जब आदमी मुखलिस हो, मेहनती हो, उसमें किसी चीज की लगन और तड़प हो, मंजिल को पाने का जुनून और जज्बा हो और मुसलसल कोई भी काविश कोशिश उसकी तरफ से जारी हो, तो अल्लाह की तरफ से कामयाबी मिलती है। हम हुकूमत हिंद से अपील और गुजारिश करते हैं कि इस कौम की और समाज की जनता की ज़रूरत को महसूस करते हुए जल्द से जल्द रेलवे पटरी का एहतमाम किया जाए, ताकि मुसाफिरों के लिए, यहाँ के रहवासियों के लिए, अतराफ में बसने वालों के लिए हर एतबार से आसानी और सहूलत फराहम हो। वक्त बहुत कम है, हमारे अनाउंसर साहब ने भी मुझे इशारा किया कि वक्त काफ़ी हो चुका है, लिहाजा मैं इन्हीं बातों पर अपनी गुफ्तगू को मुकम्मल कर रहा।